ಸ್ನೇಹಿತರೆ ನಮಸ್ಕಾರ. Yediyuru ಸಿದ್ಧಲಿಂಗೇಶ್ವರನ ದೇವಸ್ಥಾನ ನಿಮ್ಗೆ ಯಾರಿಗೂ ಗೊತ್ತಿಲ್ಲ ಹೇಳಿ? ಪ್ರತಿಯೊಬ್ಬರು Karnataka ರಾಜ್ಯದಲ್ಲಿ ಎಲ್ಲರಿಗೂ ಗೊತ್ತಿದೆ Yediyuru ಸಿದ್ಧಲಿಂಗೇಶ್ವರರ ದೇವಾಲಯ ಒಂದಿದೆ ಅಂತ ಹೇಳಿ. ಅದು Tumkur ಜಿಲ್ಲೆ Kunigal ತಾಲೂಕಿನಲ್ಲಿರುವಂಥ ಒಂದು ದೇವಾಲಯ. ಬಂಧುಗಳೇ, ಇಲ್ಲಿ ಒಂದು ಶಾಲೆ ಇದೆ, ವಿಶೇಷವಾಗಿರೋ ಶಾಲೆ. ಕಳೆದ ಹದಿನೈದು ವರ್ಷಗಳಿಂದ ಕಟ್ಟಡ ಇಲ್ದಲೆ ಒಂದು ವಸತಿ ಗೃಹಗಳಲ್ಲಿ, ಏನು ಆ ದೇವಾಲಯ ಮಂಡಳಿಯ ವಸತಿ ಗೃಹಗಳಲ್ಲಿ ನಡೀತಾ ಇದೆ. ಆ ಶಾಲೆಯನ್ನು ನಾನು ಈ ದಿನ ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, ಇದೇ ಆ ಸರ್ಕಾರಿ ಕಿರಿಯ ಪ್ರಾಥಮಿಕ ಪಾಠಶಾಲೆ Yediyuru. ಇಲ್ಲಿ ಮಕ್ಕಳ ಸಹಾಯವಾಣಿ ಒಂದು ಸೊನ್ನೆ ಒಂಬತ್ತು ಎಂಟು, ಅತಿ ತುರ್ತು ದೂರವಾಣಿ ಒಂದು ಒಂದು ಎರಡು ಅಂತ ಬೋರ್ಡ್ ಹಾಕಿದ್ದಾರೆ. ಮಕ್ಕಳಿಗೆ ಏನಾದರೂ ಸಮಸ್ಯೆ ಆದರೆ ದಯವಿಟ್ಟು ಕರೆ ಮಾಡಿ ಅಂತ ಹೇಳಿ. ನೋಡಿ, ಇಲ್ಲೊಂದು ದೊಡ್ಡ ಹೋಲಿದೆ, ಅಂದರೆ ಒಲೆ, ಈ ಒಲೆ ಇದೆ. ಇದರೊಳಗಡೆ ಹೇಗಿದೆ ನೋಡಿ. ಕಿಟಕಿ ಎಲ್ಲ ಸಂಪೂರ್ಣವಾಗಿ ಹಲವಾರು ತಗಡುಗಳಿಂದ ಹಾಕಿದೆ. ವಿಶೇಷವಾಗಿರೋ ಶಾಲೆ ಇದು. ಇಂತಹ ದುಸ್ಥಿತಿಲಿದೆ ನೋಡಿ ಸರ್ಕಾರಿ ಶಾಲೆ. ನೀವು ನೋಡ್ತಾ ಇದ್ದೀರಾ. ಈ ಯಾರೋ ಪುಣ್ಯಾತ್ಮರು ಕಟ್ಟಿಸ್ಕೊಟ್ಟಿರುವಂಥ ಶಾಲೆ. ಶ್ರೀಮತಿ ವೀರಮ್ಮ ರಾಮನಗೌಡ, ರಾಜಶೇಖರ್ ಪಾಟೀಲ್ ರಾಯಚೂರು ಅವರುಗಳು ಇದನ್ನು ಅಂದರೆ ಈ ಬಿಲ್ಡಿಂಗ್ನ ಕಟ್ಟಿಸ್ಕೊಟ್ಟಿರ್ತಾರೆ ವಸತಿಗೆ ಅಂತ ಹೇಳಿ. ಗಾಜುಗಳೆಲ್ಲ ಒಡೆದಿದೆ, ಕಿಟಕಿ ಹಾಳಾಗಿದೆ. ಅಂತಹ ಒಂದು ಶಾಲೆಯ ಸ್ಥಿತಿ ಇದಾಗಿದೆ ನೋಡಿ. ಇದು ಕಚೇರಿ ಅನಿಸುತ್ತೆ. ಶಾಲೆ ನಡೀತಾ ಇದೆ, ಹಾಗಾಗಿ ಶಾಲೆ ಯಾವ ಥರ ಇದೆ ಅಂತ ನೋಡೋಣ. ಸ್ನೇಹಿತರೆ, ನಾನು ಈಗ ಶಾಲೆಯ ಒಳಭಾಗಕ್ಕೆ ಹೋಗೋದಕ್ಕೆ ಪ್ರಯತ್ನ ಮಾಡ್ತೀನಿ. ನೋಡಿ, ವಿದ್ಯಾರ್ಥಿಗಳು ಮಕ್ಕಳೆಲ್ಲ ಪಾಠ ಕಲಿತಾ ಇದ್ದಾರೆ. ನೋಡಿ, ಇದು ಮೇಡಮ್ ಯಾವ ತರಗತಿ ಇದು?
ಒಂದು ಎರಡು ಮೂರು ಸರ್.
ಒಂದು ಎರಡು ಮೂರನೇ ತರಗತಿ.
ಮೂರನೇ ತರಗತಿ.
ಇಲ್ಲಿ ಎಲ್ಲರೂ ಒಟ್ಟಿಗೆ ಪಾಠ ಮಾಡ್ತಾ ಇದ್ದೀರಾ ನೀವು?
ನಲಿಕಲಿ ಮೆಥಡ್ ಇರೋದ್ರಿಂದ ಸರ್ ಒಂದು ಎರಡು ಮೂರು ಒಟ್ಟಿಗೆ ಕೂರಿಸ್ಕೋಬೇಕು, ಅವ್ರನ್ನ ಬೇರೆ ಬೇರೆ ಮಾಡಂಗಿಲ್ಲ.
ಹಾಂ, ಇವ್ರಿಗೆ ಒಟ್ಟಿಗೆ ಪಾಠ ಮಾಡ್ತಾ ಇದ್ದೀವಿ. ಇದು ಕಟ್ಟಡ ಸಮಸ್ಯೆಯಿಂದ ಪಾಠ ಮಾಡ್ತಿರೋದಾ ಅಥವಾ ಆ ಥರ ನಿಮಗೆ ಯಾವ ಥರ?
ಇಲ್ಲ ಸರ್, ಈಗ ನಲಿಕಲಿನದು ಮೆಥಡೇ ಇರೋದ್ರಿಂದ ಒಂದು ಎರಡು ಮೂರಕ್ಕೆ ಒಂದೇ ಕೋ ಎಜುಕೇಷನ್ ಥರ ಮೂರನ್ನು ಒಟ್ಟಿಗೆ ಸೇರಿಸ್ಕೊಂಡು ಮಾಡಬೇಕು.
ಹ್ಞೂ
ಜಾಗ ಸಾಕಾಗ್ತಿಲ್ಲ ಸರ್.
ಹ್ಞೂ
ಅದು ತುಂಬ ಚಟುವಟಿಕೆಗಳಿದೆ ನಲಿಕಲಿ ಮೆಥಡಲ್ಲಿ. ಈ ಥರ ನಾವು ಮಾಡೋಂಗೇ ಇಲ್ಲ. ಅವ್ರಿಗೆ ಅಕ್ಷರ ಕೊಟ್ಟು ಪದಗಳು ಜೋಡಿಸಿ ಮಕ್ಳ ಹತ್ರನೇ ಜೋಡಿಸಿ ಮಾಡಿಸ್ಬೇಕು. ಅದು ಜಾಗ ಇಲ್ದಿದ್ದಕ್ಕೆ ನಾವು ಹಿಂಗೆ ಬರ್ದಾಕಿ ಮಾಡಿಸ್ತಾ ಇದ್ದೀವಿ. ಹೌದು, ಸುಕನ್ಯಾ ಅಂತ ಸರ್.
ತಮ್ಮ ಹೆಸರು?
ಆರು ಅವರು ಸರ್ ಶಶಿಕುಮಾರ್ ಮಾಸ್ಟ್ರು.
ಎಚ್ ಎಮ್ ಆರ್ ಇಲ್ಲಿ ಬೇರೆ ಆ ರೂಮಲ್ಲಿದ್ದಾರಾ?
ಹಾಂ, ಆ ರೂಮಲ್ಲಿದ್ದಾರೆ ಸರ್.
ಸ್ನೇಹಿತರೆ, ಅವರು ಪಕ್ಕದಲ್ಲಿದ್ದಾರಂತೆ, ನೋಡೋಣ ಪರಿಸ್ಥಿತಿ ಹೇಗಿದೆ ಅಂತ ನೋಡೋಣ. ನೋಡಿ, ಇದು ಈ ಶಾಲೆಯ ಸ್ಥಿತಿಯಾಗಿದೆ. ಕೇವಲ ಇಬ್ಬರು ಒಂದು ರಾತ್ರಿ ಇದ್ದೋಗೋಂಥ ರೂಮ್ನಲ್ಲಿ ಇಂಥ ಒಂದು ವಿಶೇಷವಾದ ವಿಚಿತ್ರವಾದ ಶಾಲೆ ನಡೀತಾ ಇದೆ. ನಿಜವಾಗ್ಲೂ ಇದನ್ನು ನಾವು ನೋಡಿ, ಇಲ್ಲಿ ನೋಡಿ, ಕಳಚಿ ಬೀಳ್ತಾ ಇದೆ, ಕಳಚಿ ಬೀಳ್ತಾ ಇದೆ, ಕಂಬಿಗಳು ಕಾಣ್ತಾ ಇದೆ. ಯಾವ ಸಂದರ್ಭದಲ್ಲಿ ಮಕ್ಕಳ ತಲೆ ಮೇಲೆ ಬೀಳುತ್ತೋ ಅಂತ ಗೊತ್ತಿಲ್ಲ. ಸರ್ ನಮಸ್ಕಾರ.
ನಾವು ಇಲ್ಲಿ ಒಂದು ಏನು ವಿಶೇಷವಾಗಿರೋ ಶಾಲೆ ನಡೀತಾ ಇದೆ ಅಂತ ಕೇಳ್ಪಟ್ಟೆ, ಹಂಗಾಗಿ ನೋಡೋಣ ಅಂತ ಬಂದೆ.
ಹೌದು ಸರ್.
ಇದೇನು ಸರ್ ಎಲ್ಲ ಕಿತ್ಕೊಂಡ್ ಬೀಳೋ ಥರ ಇದೆ ಇದು?
ಸರ್, ಇದಾಗಲೇ ಹದಿನೈದು ವರ್ಷಗಳಿಂದ ಈ ಶಾಲಾ ಕಟ್ಟಡನ ಅವರು ಧ್ವಂಸ ಮಾಡಿದ್ದಾರೆ. ರಸ್ತೆ ಅಗಲೀಕರಣಕ್ಕಾಗಿ ಇದನ್ನು ಸಂಪೂರ್ಣವಾಗಿ ಸ್ಥಿತ ಅದು ಅಧೋಗತಿಗೆ ತಗೊಂಡು ಬಂದುಬಿಟ್ಟಿದ್ದಾರೆ. ನಾವು ಹದಿನೈದು ವರ್ಷದಿಂದ ಪೋಷಕರು ಮತ್ತು ಎಲ್ಲರೂ ಕೂಡ ಸ್ಪಂದಿಸಿದ್ರು ಯಾರೂ ಕೂಡ ಇದ್ರ ಕಡೆಗೆ ಗಮನ ಕೊಟ್ಟಿಲ್ಲ.
ಅಲ್ಲ, ಸರ್ಕಾರ ಬದುಕಿದೆಯಾ ಸತ್ತೋಗಿದೆಯಾ?
ಅದು ಜ ಸಾರ್ವಜನಿಕರಿಗೆ ಗೊತ್ತು, ನಮ್ಮ ಮಕ್ಳಿಗೆ ಗೊತ್ತು, ಇಲ್ಲ ಮಕ್ಕಳು ಪೇರೆಂಟ್ಸ್ಗಳಿಗೆ ಗೊತ್ತು. ಅವರು ಕೂಡ ಸಾಕಷ್ಟು ಹೋರಾಡಿದ್ದೇವೆ. ಹೋರಾಡಿದ್ರು ಕೂಡ ಇದ್ರ ಕಡೆ ಯಾರೂ ನಮಗೆ ಗಮನ ಕೊಟ್ಟಿಲ್ಲ ಸರ್. ಇದು.
ಸರಿ, ಏನಪ್ಪ ನಿನ್ನ ಹೆಸರೇನು?
ನನ್ನ ಹೆಸರು ರಚಿತಾ.
ಹ್ಞೂ, ಏನು ಅನ್ಸುತ್ತೆ ಈ ಶಾಲೆಯಲ್ಲಿ ಓದಕ್ಕೆ ನಿನಗೆ?
ಚೆನ್ನಾಗಿ ಅನಿಸುತ್ತೆ, ಆದರೆ ನಮಗೆ ರೂಮ್ ಕಟ್ಟಡ ಇಲ್ವಲ್ಲ, ಅದಕ್ಕೆ ಬೇಜಾರು ಸ್ವಲ್ಪ. ಹಾಂ, ಚೆನ್ನಾಗಿ ಪಾಠ ಮಾಡ್ತಾರೆ ಎಲ್ಲರೂ.
ಟೀಚರ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾವ್ರಾ? ಹಾಂ, ರೂಮ್ ಇಲ್ಲ.
Yes sir.
ಹ್ಞೂ, ಆಟದ ಮೈದಾನ?
ಎಲ್ಲ ಚೆನ್ನಾಗಿದೆ, ಆದರೆ ರೂಮ್ ಒಂದಿಲ್ಲ ಅಷ್ಟೇ.
ಆಟದ ಮೈದಾನ ಎಲ್ಲಿದೆ?
ಆಟದ ಮೈದಾನ ಇಲ್ಲೆಲ್ಲೂ ಇಲ್ಲ.
ಇಲ್ಲೇ ಇಲ್ಲ ಇಲ್ಲ ಆಟದ ಮೈದಾನ ಇಲ್ಲ ನಿಮಗೆ, ರೂಮು ಸರಿಯಾಗಿಲ್ಲ.
ಇಲ್ಲ ಸರ್.
ಈ ಮೇಲ್ಗಡೆ ಎಲ್ಲ ಬೀಳೋ ಥರ ಇದೆಯಲ್ಲ, ಭಯ ಆಗಲ್ವಾ?
ಹಾಂ ಸರ್, ನಮಗೂ ಭಯ ಆಗುತ್ತೆ, ಆದರೆ ನಾವು ಸ್ವಲ್ಪ ನೋಡ್ಕೊಂಡು ಓಡಾಡ್ತೀವಿ.
ಯಾವಾಗ ಬೀಳುತ್ತಾ ಏನು ಅಂತ ಗೊತ್ತಿಲ್ಲ.
ಗೊತ್ತಿಲ್ಲ ಸರ್.
ಹೆಸರು?
ರಚಿತಾ.
ಸರ್, ನಮ್ಮ school ಬಗ್ಗೆ ಹೇಳೋದಂದರೆ, ನಮ್ಮ school, ನಮ್ಮ ಟೀಚರ್ಸ್ ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ. ಕೊಠಡಿ ಒಂದು ಇದ್ದಿದ್ದಿದ್ರೆ ಇನ್ನೂ ಸ್ವಲ್ಪ ಜನ ಬಂದು ಸೇರೋರು, ಇನ್ನೂ ಸ್ವಲ್ಪ ಜನ ನಮ್ಮ ಥರನೇ ಓದೋರು. ಕೊಠಡಿ ಮತ್ತು ಆಟದ ಮೈದಾನ ಇಲ್ಲ. ಅದಕ್ಕೆ ನಮಗೆ ಒಂದು ಸ್ವಲ್ಪ ಭಯ ಆಗುತ್ತೆ ಈ ರೂಮಲ್ಲಿ ಕೂತ್ಕೊಳ್ಳೋಕ್ಕೆ.
ನಮ್ಮ school ಯಾವಾಗ ಬೇಕಾದರೂ ಬೀಳ್ಬೋದು ಸರ್, ಗೊತ್ತಿಲ್ಲ ಮಾತ್ರ. ಅಲ್ಲೆಲ್ಲ ಕಬ್ಬಿಣಗಳೆಲ್ಲ ಕಾಣಿಸ್ತಿದೆ. ನಾನು ಸ್ವಲ್ಪ ಹೈಟ್ ಇದ್ದೀನಲ್ಲ, ಅಲ್ಲಿ ಏನಾರ ಒಂಚೂರು ಕೈ ಎತ್ತಿದ್ರು ಅದಕ್ಕೆ ಸಾಗ್ತದೇನೋ, ಬಿದ್ದೋಯ್ತದೇನೋ ಅನ್ನೋ ಭಯದಿಂದ ನಮ್ಮ ಸ್ಕೂ ಇದ್ದೀನಿ ಸರ್. ಮತ್ತು ನಮ್ಮ school ಸರ್ರು ಮಿಸ್ಸು ಎಲ್ಲ ಚೆನ್ನಾಗಿ ಪಾಠ ಮಾಡ್ತಾರೆ, ಚೆನ್ನಾಗಿ ನೋಡ್ಕೊತಾರೆ.
ಸ್ನೇಹಿತರೆ, ಕೇಳಿದ್ರಲ್ಲ ಮಕ್ಕಳ ಮಾತು. ಯಾಕೆ ಅಂತ ಅಂದರೆ ದಯವಿಟ್ಟು ನೀವು ನೋಡ್ತಾ ಇದ್ದೀರಾ, ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ಮಕ್ಕಳನ್ನ ಐಷಾರಾಮಿ ಶಾಲೆಗಳಿಗೆ ಕಳಿಸ್ತೀರಾ. ಆದರೆ ಇಲ್ಲಿ ನೋಡಿ, ಈ ರೂಮ್ನ ಕೇವಲ ಇಬ್ಬರು ಈ ದೇವಾಲಯಕ್ಕೆ ಬರೋ ಭಕ್ತರಿಗೆ ಬಾಡಿಗೆಗೆ ಕೊಡ್ತಾರೆ. ಅಂಥದ್ರಲ್ಲಿ ಒಂದು ಶಾಲೆ ನಡೀತಾ ಇದೆ ಅಂತ ಅಂತ ಎಷ್ಟು ವಿಚಿತ್ರ ಅಲ್ವಾ? ಅಂತಹ ದುಸ್ಥಿತಿ ನಮ್ಮ ಸರ್ಕಾರಿ ಶಾಲೆಗೆ ಬರ್ತಾ ಇದೆ ಅಂತ ಅಂದರೆ ಈ ಸರ್ಕಾರಿ ಅಧಿಕಾರಿಗಳು, ಈ ಸರ್ಕಾರ ಕಣ್ಮುಚ್ಕೊಂಡು ಕುಳಿತಿದ್ಯಾ ಎಂಬ ಪ್ರಶ್ನೆ ನಮ್ಮನ್ನು ಕಾಡ್ತಿದೆ. ಇಲ್ಲಿ ಸಾರ್ವಜನಿಕರಿದ್ದಾರೆ, ಇದ್ರ ಬಗ್ಗೆ ಏನು ಹೇಳ್ತಾರೆ ಕೇಳೋಣ.
ಯಡಿಯೂರಿನವ್ರ ಗ್ರಾಮಸ್ಥರು ಸಿದ್ಲಿಂಗ್ ಶೆಟ್ಟಿ ಅಂತ ಹೇಳ್ಬಿಟ್ಟು ಇಲ್ಲಿ ಈ ದೇವಸ್ಥಾನನ ಎಲ್ಲ ಕ ಒಡೆದು ಇದನ್ನೆಲ್ಲ ರಿನಿವೇಷನ್ ಮಾಡಿ ಮುಂದೆಗಡೆ ಈ ರಥೋತ್ಸವ ರಥೋತ್ಸವ ಇದೆ. ಆ ರಥೋತ್ಸವದ ಇದನ್ನು ಮಾಡುವಾಗ school ಮಧ್ಯಭಾಗದಲ್ಲಿತ್ತು. ಆವಾಗ ಇದನ್ನು ರೋಡನ್ನು ಅಗಲವಾಗಿ ಮಾಡ್ತೀವಿ ಅಂತ ಹೇಳ್ಬಿಟ್ಟು ನಾವು ಸ್ಕೂಲನ್ನು ಕಟ್ಟಡನ ಕಟ್ಟಿಸ್ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆವಾಗ ಚೀಫ್ ಇಂಜಿನಿಯರು ಮೋಸ್ಟ್ಲಿ ಮೃತ್ಯುಂಜಯ ಸ್ವಾಮೀಜಿ ಅವರಿದ್ದರು. ಅವರು ಒಂದು ಮಾತನ್ನು ಹೇಳಿದ್ರು, ನಾವು ಕಟ್ಟಿಸ್ಕೊಡ್ತೀವಪ್ಪ ಎಲ್ಲನೂ school ಮಕ್ಕಳಿಗೆ. ಮುಂದೆಗಡೆ ಗ್ರಾಮ ಠಾಣಾ ಜಾಗ ಇದೆ ನಮ್ಮದು, ಸುಮಾರು ಒಂದು ನಲವತ್ತೆರಡು ಎಕರೆ ಗ್ರಾಮ ಠಾಣಾ ಜಾಗನ ದೇವಸ್ಥಾನದವರು ಅಕ್ವೈರ್ ಮಾಡ್ಕೊಂಡಿದ್ದಾರೆ. ನಮ್ಮ ಪರಿಸ್ಥಿತಿ ಹೆಂಗಾಗಿದೆ ಅಂತಂದರೆ, ನಾವು ನಮ್ಮ ಗ್ರಾಮ ಠಾಣದ ಜಾಗ ಕೊಟ್ಬಿಟ್ಟು ನಾವೇ ಸ್ಕೂಲ್ಗೆ ಜಾಗನ ಅವ್ರ ಹತ್ರ ಬೇಡೋ ಸ್ಥಿತಿ ಬಂದ್ಬಿಟ್ಟಿದೆ. ಇದನ್ನು ದೇವಸ್ಥಾನದವ್ರ ಕಮಿಟಿಯವ್ರ ಹತ್ರ ಅವ್ರ ಗಮನಕ್ಕೆ ತಂದ್ವಿ, ಮತ್ತು ದೇವಸ್ಥಾನದ ಏನು ಸೆಕ್ರೆಟ್ರಿ ಅವ್ರು ಏನಿರ್ತಾರೆ ಇ ಒ ಅವ್ರ ಗಮನಕ್ಕೆ ತಂದ್ವಿ, ಡಿ ಸಿ ಅವ್ರ ಗಮನಕ್ಕೆ ತಂದ್ವಿ, ಶಾಸಕರ ಗಮನಕ್ಕೆ ತಂದ್ವಿ. ಕೊನೆಗೆ ಇವರು ಒಂದ್ಸಲ EducationMinister ಬಂದಿದ್ದರು, ಅವ್ರ ಗಮನಕ್ಕೂ ಎಲ್ಲ ತಂದ್ವಿ. ತಂದ್ರೂ ಏನು ಪ್ರಯೋಜನ ಆಗಲಿಲ್ಲ. ನಮಗೇನು ಅನ್ನಿಸ್ತೈತೆ ಅಂತಂದರೆ ಈ government ಸ್ಕೂಲ್ದು ಇದೇ ಪರಿಸ್ಥಿತಿನ ಈ ಥರ ಮಕ್ಕಳಿಗೆ ಈ ಎಲ್ಲಾದರೂ ನೋಡಿ government ಸ್ಕೂಲಿಗೆ ಸೇರಿಸಿ government ಸ್ಕೂಲಿಗೆ ಸೇರಿಸಿ ಅಂತಾರೆ. ಈಗ ನಮ್ಮ ಮಕ್ಕಳನ್ನ ಈ ಸ್ಥಿತಿಲಿರೋ ಸ್ಕೂಲ್ಗೆ ಯಾವ ರೀತಿ ಇದರಲ್ಲಿ ಕರ್ಕೊಂಬಂದು ಸೇರಿಸೋಣ? ನೀವೇ ಇದರಲ್ಲಿ ಏನಾದರೂ ವ್ಯತ್ಯಾಸ ಆಗಿ ತಲೆ ಮೇಲೆ ಬೀಳೋದು ಇನ್ನೊಂದು ಆದರೆ ಯಾರು ಜವಾಬ್ದಾರಿ? ನೋಡಿ, ಈ ರೂಮು ಇಬ್ಬರು ತಂಗೋದಕ್ಕೆ ಅಂತ ಹೇಳ್ಬಿಟ್ಟು ಇದು ರೂಮ್ ಕಟ್ಟಿರೋದು. ಯಾರು ದೇವಸ್ಥಾನಕ್ಕೆ ಬರ್ತಕ್ಕಂಥ ಭಕ್ತರು ಇಬ್ಬರು ಗಂಡ ಹೆಂಡತಿ ತಂಗೋದು ತಂಗಲಿಕ್ಕೆ ಅಂತ ಹೇಳ್ಬಿಟ್ಟು ಇದೊಂದು ರೂಮು. ಆ ರೂಮ್ನಲ್ಲಿ ನೀವೇ ನೋಡಿದ್ರಿ, ಹೆಚ್ಚು ಕಡಿಮೆ ಮೂವತ್ತೈದರಿಂದ ನಲವತ್ತು ಮಕ್ಕಳನ್ನ ಕೂರಿಸಿ ಪಾಠ ಮಾಡೋ ಪರಿಸ್ಥಿತಿ ಇದೆ. ಸರ್ಕಾರ ಮತ್ತು ಈ ಕ್ಷೇತ್ರದ ಶಾಸಕರು ಮತ್ತು ಇದಕ್ಕೆ ಸಂಬಂಧಪಟ್ಟ ವಿದ್ಯಾಮಂತ್ರಿಗಳು ಇತ್ಲ ಕಡೆ ಗಮನ ಹರಿಸಿ ನಮ್ಮ ವಸಂತವಾಣಿಯವ್ರಿಗೂ ಬಂದು ಇಷ್ಟೆಲ್ಲ ಇದು ಮಾಡ್ತಾ ಇದ್ದಾರೆ, ಅವ್ರಿಗೂ ಧನ್ಯವಾದಗಳು.
ಸ್ನೇಹಿತರೆ, ನೋಡಿದ್ರಲ್ಲ, Yediyuru ಶ್ರೀ ಕ್ಷೇತ್ರ Karnataka ರಾಜ್ಯದಲ್ಲಿ ಮಾದರಿಯಾಗುವಂಥ ಒಂದು ಕ್ಷೇತ್ರ ಆಗಿದೆ. ಅಂಥ ಕ್ಷೇತ್ರದಲ್ಲಿ ಇಂಥ ದುಸ್ಥಿತಿ ಇದೆ. ಇಲ್ಲಿ ಹಳೆ ವಿದ್ಯಾರ್ಥಿಗಳಿದ್ದಾರೆ, ಈ ಶಾಲೆಯಲ್ಲಿ ಕಲ್ತಂಥವ್ರು. ಅವ್ರು ಏನು ಹೇಳ್ತಾರೆ ಕೇಳೋಣ.
ಈಗ ನಾವೊಂದು ಹಳೆ ವಿದ್ಯಾರ್ಥಿಗಳು ಸಂಘ ಅಂತ ಮಾಡ್ಕೊಂಡು ಹೋರಾಟ ಮಾಡ್ತಾ ಇದ್ದೀವಿ. ಆದರೂ ಸರ್ಕಾರ ಸರಿಯಾಗಿ ಸ್ಪಂದಿಸ್ತಿಲ್ಲ. ಹಣಕಾಸನ್ನು ಬಿಲ್ಡಿಂಗ್ಗಳು ಕಟ್ಟೋಕ್ಕಾಗಲಿ ಇದಕ್ಕೆಲ್ಲ ಕೊಡ್ತಾ ಇಲ್ಲ. ದಯಮಾಡಿ ಇದ್ರ ಬಗ್ಗೆ ಇದು ಭಾಳ ನಾವೆಲ್ಲ ಅಂತ ಅಂದರೆ ಇಲ್ಲಿ ಓದಿರ್ತಕ್ಕಂಥವ್ರು ತಹಸೀಲ್ದಾರು ಎ ಸಿ ಎಲ್ ಆಗಿ ರಿಟೈರ್ಡ್ ಆಗಿದ್ದಾರೆ. ದಯಮಾಡಿ ಈ ಇದಕ್ಕೆ ಒಂದು ಬಿಲ್ಡಿಂಗನ್ನು ಒದಗಿಸ್ಕೊಟ್ಬಿಟ್ಟು ಒಂದು ಹೋಬಳಿ ಹೆಡ್ ಕ್ವಾರ್ಟ್ರಿಗೆ ಇದಿಲ್ಲ ಅನ್ನೋದು ನಮಗೆಲ್ಲರಿಗೂ ತುಂಬ ನೋವಾಗಿದೆ. ಇದು ಸರ್ಕಾರ ಎಷ್ಟರ ಮಟ್ಟಿಗೆ ಕಾಳಜಿ ವಹಿಸ್ತಾ ಇದೆ ಅನ್ನೋದ್ರ ಬಗ್ಗೆ, ಇದು ಸರ್ಕಾರ ಕೆಲಸ ಮಾಡೋಕ್ಕಿದೆಯೋ ಮಲಗಿದೆಯೋ ಅನ್ನೋದು ನಮಗೆ ಭಾಳ ನೋವನ್ನು ತರುತ್ತೆ ಅಂತೇಳಿ ನಮ್ಮ ವಸಂತವಾಣಿಯವರು ಇದು ನ್ಯೂಸ್ ಮಾಡ್ತಿದ್ದಕ್ಕೆ ನಮಗೆ ತುಂಬ ಸಂತೋಷ ಆಯ್ತಿದೆ. ಈಗಲಾದರೂ ಇದನ್ನು ನೀವು ಈಗಲಾದ್ರೂ ಇದು ಎಚ್ಚೆತ್ಕೊಂಡು ನಮಗೆ ಬಿಲ್ಡಿಂಗ್ ಸ್ಯಾಂಕ್ಷನ್ ಮಾಡಿಸ್ಕೊಡ್ಬೇಕು ಅಂತೇಳಿ ದಯಮಾಡಿ ಕೇಳ್ಕೊತಾ ಇದ್ದೀವಿ.
School ಕಟ್ಟಡದಲ್ಲಿ ಆಚೆಗಡೆ ನಾವು ಬಂದು ಕುತ್ಕೊಂಡಾಗ ಒಬ್ರು ತಲೆ ಮೇಲೆ ತೆಂಗಿನಕಾಯಿ ಬಿದ್ದರೂ ತಲೆ ಹೋಯ್ತದೆ. ಆಮೇಲೆ ತರಕಾರಿಗಳು ಸಾಲಲ್ಲ ಊಟಕ್ಕೆ. ನಮಗೆ ಕಟ್ಟಡ ಬೇಕು. ಆಮೇಲೆ ಆಟ ಆಡೋಕೆ ಗ್ರೌಂಡ್ ಬೇಕು ನಮಗೆ ಬೇಕು. ಈ ಸೊಳ್ಳೆಗಳ ಕಾಟ, ಸ್ಮೆಲ್ಲು, ಆಮೇಲೆ ಊಟಕ್ಕೆ ಕೂತಾಗ ವಾಂತಿ ಮಾಡ್ಕೋತಾರೆ ಸ್ಮೆಲ್ಗೆಯ. ಅದರಿಂದ ನಮಗೆ ಕಟ್ಟಡ ಬೇಕೇ ಬೇಕು.
ಬಂದಾಗಿಂದ school ಇಕ್ಕಟ್ಟಾಗುತ್ತೆ, ಕುತ್ಕೊಳ್ಳೋಕೆ ಜಾಗ ಇಲ್ಲ. ನಾವು school ಮಾಡಿಸ್ಕೊಡ್ತೀವಿ ಮಾಡಿಸ್ಕೊಡ್ತೀವಿ ಅಂತ ಸ್ಕೂಲೇ ಮಾಡಿಸ್ಕೊಟ್ಟಿಲ್ಲ ಇನ್ನು. ನಮ್ಮ school ಸರಿಯಾಗಿಲ್ಲ. ಇದು ಯಾವಾಗ ಬಿದ್ದೋಗುತ್ತೆ ಅಂತ ಗೊತ್ತಿಲ್ಲ. ಮಕ್ಕಳ ಮೇಲೆ ಬಿದ್ದು ಮಕ್ಕಳು ಪ್ರಾಣಾಘಾತ ಆಗುತ್ತೆ. ಇಲ್ಲಿ ಪಕ್ಕದಲ್ಲಿ ಮಧ್ವ ಚೌಟ್ರಿ ಇದೆ, ಅವರು ತಿಂದಿದ್ದನ್ನೆಲ್ಲ ಇಲ್ಲೇ ಎಸಿತಾ ಇರ್ತಾರೆ. ನಮಗೆ ವಾಸನೆ ಬರುತ್ತೆ, ಅದರಿಂದ ಜಾಸ್ತಿ ಸೊಳ್ಳೆಗಳ ಕಾಟ ಆಗಿದೆ.
ಮಳೆ ಬಂದಾಗ ಇಲ್ಲೆಲ್ಲ ಸೋರ್ತೈತೆ, ಊಟ ಮಾಡೋಕ್ಕಾಗಲ್ಲ.
ತಟ್ಟೆಗೆ ನೀರು ಬರುತ್ತೆ, ಹಿಂಸೆ ಆಗುತ್ತೆ.
ಸ್ನೇಹಿತರೆ, ಕೇಳಿದ್ರಲ್ಲ ಆ ಮಕ್ಕಳ ಮಾತನ್ನ. ನೀವು ಕೂಡ ಸರ್ಕಾರಿ ಶಾಲೆಯಲ್ಲಿ ಓದಿದವರಾಗಿದ್ದರೆ ಹಾಗೂ ಸರ್ಕಾರಿ ಶಾಲೆಯ ಉಳಿವಿಗಾಗಿ ನಿಮ್ಮ ಮನಸ್ಸಲ್ಲಿ ತುಡಿತಾ ಇದ್ದರೆ, ಆ ಮಕ್ಕಳ ಬಗ್ಗೆ ಒಂದಿಷ್ಟು ಕನಿಕರ ಇದ್ದರೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಈ ವಿಡಿಯೋ ಎಲ್ಲಿ ತನಕ ಶೇರ್ ಆಗಬೇಕು ಅಂದರೆ ಮುಖ್ಯಮಂತ್ರಿಗಳು ಸೇರಿದಂತೆ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳಿಗೆ ತಲುಪಿಸ್ಬೇಕಾಗತ್ತೆ. ಈ ವಿಚಾರವಾಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು.